ನಮಸ್ತೆ ಗುರುಜಿ.
ನಮಸ್ತೆ ಅಪ್ಪ, ಹೇಳಿ.
ನಾವು ಬೆಳಗಾಂ ಡಿಸ್ಟಿಕ್ದಿಂದ ಮಾತಾಡೋದು ರೀ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಮನೆಯಲ್ಲಿ ಸಾಲದ ಭಾಳ ಸಮಸ್ಯೆ ಇದೆ.
ಹ್ಞೂ, ಸಾಲದ ಬಾಧೆ.
ಭಾಳ.
ಏನು ಕೆಲಸ ಮಾಡ್ತಾಯಿದ್ರಿ ತಾವು?
ಹ್ಞೂ.
ಏನು ಕೆಲಸ ಮಾಡ್ತಾಯಿದ್ರಿ?
ನಮ್ದು ಸ್ವಂತ ಕ್ರೂಜರ್ ಐತ್ರಿ.
ಏನಪ್ಪ
ಗಾಡಿ ಇದೆ ರೀ, ಸ್ವಂತ ಕ್ರೂಷರ್.
ಸರಿಯಾಗಿ ಕೇಳಿಸ್ತಾ ಇಲ್ಲ?
ಸ್ವಂತ ಕ್ರೂಷರ್ ಇದೆ ರೀ, ಕ್ರೂಷರ್ ಗಾಡಿ ಐತ್ರಿ.
ಹ್ಞೂ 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 ಕಾರಣ ಕೇಳ್ಬೋದಪ್ಪ? ಸಾಲದ ಬಾಧೆಗೆ ಸಿಕ್ಕಾಕೊಂಡ್ರೋ ಕಾರಣ ಕೇಳ್ಬೋದಾ?
ಹಾಂ, ಕೇಳಿರಿ.
ಹೇಳಿಪ್ಪ, ಏನಾಗಿದೆ? ಯಾಕಾಗಿ ಕ ಸಾಲದ ಬಾಧೆಗೆ ಸಿಕ್ಕಾಕೊಂಡ್ರಿ? ಏನು ಸಮಸ್ಯೆ ಆಯಿತು ನಿಮ್ಮಲ್ಲಿ? ಯಾರಾದರೂ ಮೋಸ ಮಾಡಿದ್ರಾ ಅಥವಾ ನೀವೇ ಏನಾದರೂ ದೊಡ್ಡದಾಗಿ ಮಾಡೋಕ್ಕೆ ಹೋಗಿ ಸಿಕ್ಕಾಕೊಂಡ್ರಾ?
ಹ್ಞೂ.
ಯಾವ ರೀತಿ ಸಿಕ್ಕಾಕೊಂಡ್ರಿ?
ಅಂದರೆ ಈಗ ಒಂದು ತಾವಲ್ಲಿ ಹತ್ತು ಸಾವಿರ ಇಸ್ಕೊಂಡ್ರೆ ಅಲ್ಲಿ ಹಂಗೆ ಇಸ್ಕೊಂಡು ಇಸ್ಕೊಂಡು ಮತ್ತು ಬಡ್ಡಿ ಜಾಸ್ತಿ ಆಗಿ ಹಂಗೆ ಡಬ್ಬ ಆಗಿದೆ.
ಹ್ಞೂ ಹ್ಞೂ ನಾನು ಒಂದು ಪೂಜೆ ಹೇಳ್ತೀನಿ, ಆ ಪೂಜೆಯನ್ನು ಮಾಡ್ತಾ ಬನ್ನಿ.
ಹಾಂ.
ಮೊದಲನೇದಾಗಿ ನಿಮ್ಮ ಮನೆ ದೇವರಿಗೆ ಇಪ್ಪತ್ನಾಲ್ಕು ರೂಪಾಯಿಗಳನ್ನು, ಯಾವುದು ನಿಮ್ಮ ಮನೆ ದೇವರು?
ಪ ಪಟ್ಟಣ ಕಡಲ ರೀ, ಕೊಲ್ಲಾಪುರ.
ಜೋರಾಗಿ ಮಾತಾಡಿ, ಸ್ಪಷ್ಟವಾಗಿ ಮಾತಾಡಿ.
ಕೊಲ್ಲಾಪುರ ಕೊಲ್ಲಾಪುರ ರೀ.
ಕೊಲ್ಲಾಪುರ ಮಹಾಲಕ್ಷ್ಮೀ ತಾಯಿ,
ವಿಠ್ಠಲ್. ಇಲ್ಲ ಇಲ್ಲ, ವಿಠ್ಠಲ್ ವಿಠ್ಠಲ್ ರೀ.
ವಿಠಲ.
ಹಾಂ ರೀ.
ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಅವನಿಗೆ ಪ್ರಾರ್ಥನೆ ಮಾಡಿ ಇಟ್ಟುಬಿಟ್ಟು ಪ್ರತಿನಿತ್ಯ ಅರಳಿ ಮರದ ಪ್ರದಕ್ಷಿಣೆ ಮಾಡ್ತಾ ಬನ್ನಿ, ಅಶ್ವತ್ಥಕಟ್ಟೆ ಪ್ರದಕ್ಷಿಣೆ ಮಾಡ್ತಾ ಬನ್ನಿ.
ಹಾಂ ರೀ. ಹಾಂ.
ಮತ್ತು lakshmi ಪೂಜೆಯನ್ನು ಹೇಳ್ತೀನಿ ಇವಾಗ, ನೋಡ್ತಾ ಇರಿ, ಕಾರ್ಯಕ್ರಮ ನೋಡ್ತಾ ಇರಿ. lakshmi ಪೂಜೆ ಹೇಳ್ತೀನಿ, ಆ lakshmi ಪೂಜೆಯನ್ನು ಮಾಡ್ತೀರಂತೆ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಒಮ್ಮೆ dattapeetaಕ್ಕೆ ಬಂದು ದತ್ತನಲ್ಲಿ ಪ್ರಾರ್ಥನೆ ಮಾಡಿ ಪಾದುಕಾ ಪೂಜೆ ಮಾಡಿಸ್ಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಹೋಗಿ, ಸಾಲದ ಬಾಧೆ ನಿವೃತ್ತಿ ಆಗುತ್ತೆ, ಆತಂಕ ಪಡಬೇಡಿ. ಏಪ್ರಿಲ್ ಕಳೆಯೋದ್ರೊಳಗಡೆ ನಿಮಗೆ ಆ ಸಾಲದ ಬಾಧೆಯಿಂದ ಮುಕ್ತರಾಗುವಂತೆ ದತ್ತ ಅನುಗ್ರಹ ಮಾಡ್ತಾನೆ. ಒಳ್ಳೆಯದಾಗ್ಲಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.